ಹಲೋ ಎಲ್ಲರಿಗೂ, welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಟಾಪಿಕ್ ಏನಂದರೆ, ನಿಮ್ಮ ಕಂಪ್ನಿಲೂ ಬಕೆಟ್ ಹಿಡಿಯೋರು, ಸೊ ಬಕೆಟ್ ಹಿಡ್ಕೊಂಡು ಕೆಲಸ ಮಾಡಿಸೋರು, ಈ ಥರ ಬಕೆಟ್ ಅಂದರೆ ನಿಮಗೆ ಗೊತ್ತಾಗಿರ್ಬೋದು ಯಾವ ಥರ ಅಂತ. ಸೊ ಮ್ಯಾನೇಜರ್ಸ್ಗೆ ಬಕೆಟ್ ಇಟ್ಕೊಂಡು ಕೆಲಸ ಮಾಡೋದು, ಅವರು ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ಬೇರೆಯವ್ರನ್ನ ತುಳಿಯೋದು. ಸೊ ಈ ಥರದ ಪರ್ಸನ್ಸ್, ಈ ಥರದ ಒಂದು ಬಿಹೇವಿಯರ್ ನಿಮ್ಮ ಕಂಪ್ನೀಲೂ ನಿಮಗೂ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ಗೈಸ್. ಸೊ ನಾನು ಹೇಳ್ತಾ ಇರೋದು ನನ್ನ ಪ್ರೆಸೆಂಟ್ ಕಂಪ್ನಿ ಬಗ್ಗೆ ಅಲ್ಲ, ನನ್ನ ಪ್ರೀವಿಯಸ್ ಕಂಪ್ನಿ ಬಗ್ಗೆ. ಸೊ ಪ್ರೀವಿಯಸ್ ಕಂಪ್ನೀಲಿ ಎಸ್ ಆಲ್ಮೋಸ್ಟ್ ಎಲ್ಲರೂ, ಆಲ್ಮೋಸ್ಟ್ ಅಲ್ಲ, ಎಲ್ಲರೂ ಬಕೆಟ್ಗಳೇ ಇದ್ದಿದ್ದು. ಸೊ ಬಕೆಟ್ಗಳದ್ದು ಒಂದು ಮೇಯ್ನ್ ಥಿಂಗ್ ಏನಂದರೆ, ಅವರು ಚೆನ್ನಾಗಿರೋದಕ್ಕೆ, ಅವರು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ, ಅವರು ಕೆಲಸ ಮಾಡದೇ ಇದ್ರೂ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಮ್ಯಾನೇಜರ್ಸ್ಗೆ ಬಕೆಟ್ ಹಿಡಿಯುವಂಥ ಕೆಲಸನ ಮಾಡ್ತಾ ಇರ್ತಾರೆ ಅವರು. ಸೊ ಅವರಿಗೆ ಬೇರೆ ಏನು ಕೆಲಸ ಇರಲ್ಲ, ಇಷ್ಟೇ ಕೆಲಸ ಅವರಿಗೆ. ಅಂದರೆ ಅವ್ರ ಬಗ್ಗೆ ಬೇರೆಯವ್ರ ಬಗ್ಗೆ ಹಾಕ್ಕೊಡೋದು, ಬೇರೆಯವರು ಚೆನ್ನಾಗಿ ಕೆಲಸ ಮಾಡ್ತಿದ್ರು ಚೆನ್ನಾಗಿ ಕೆಲಸ ಮಾಡಲ್ಲ ಅಂತ ಹಾಕ್ಕೊಡೋದು. ಸೊ ಈ ಥರ ಎಲ್ಲ ಅನ್ನೆಸೆಸರಿ ಥಿಂಗ್ಸನ್ನು ಮಾಡೋದು ಒಂದು ಕಂಪ್ನೀಲಿ ಅವರೇ. ಸೊ ಹೇಳ್ತಾರಲ್ವ, ಒಂದು ಹಾಲಿಗೆ ಒಂದು ಸ್ವಲ್ಪ ಏನಂತಾರೆ, ಕಲ್ಲಿ ಹಾಲು ಬಿದ್ರೂ ಅದು ಗೊತ್ತಾಗಲ್ಲ ಅಂತ, ಆ ಥರ ಕ್ಯಾರೆಕ್ಟರ್ನವರು ಇವ್ರುಗಳು. ಸೊ ಇವ್ರನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅವರೇ ಗಲೀಜುಗಳು. ಸೊ ಗಲೀಜಿಗೆ ಕಲ್ಲು ಹಾಕೋಕ್ಕೋದ್ರೆ ನಮಗೇನಾಗುತ್ತೆ, ಗಲೀಜು ನಮ್ಮ ಮೇಲೇ ಎರಚುತ್ತೆ. ಸೊ ಅಂಥ ಕ್ಯಾರೆಕ್ಟರ್ನವ್ರ ಜೊತೆ ನಾವು ಮಾತಾಡಲೂಬಾರ್ದು, ಅವ್ರ ಜೊತೆ ಏನಂತಾರೆ, ಅವ್ರ ಜೊತೆ ಏಗ್ಲೂಬಾರ್ದು, ಆ ಥರ ಇರಬೇಕು ಆ ಕಂಪ್ನೀಲಿ, ಅಂಥ ಕಂಪ್ನೀಲಿ ಇರಬೇಕಿದ್ರೆ. ಸೊ ನನಗೂ ಅದೇ ಥರ ಆಗಿತ್ತು. ಸೊ ನಾನು ಅಂಥ ಕಂಪ್ನಿನ ನನಗೆ ಬಿಡಬೇಕು ಅಂತಿತ್ತು. ಆ್ಯಂಡ್ ನಾನು ಜಸ್ಟ್ ವಾಕ್ ಅವೇ ಅಷ್ಟೇ ನಾನು ಆ ಕಂಪ್ನಿಯಿಂದ. ಆ್ಯಂಡ್ ಸ್ಟಿಲ್ ಇವಾಗ್ಲೂ ಅಷ್ಟೇ, ನನಗೆ ಅಂಥ ಪರ್ಸನ್ಸ್ಗಳನ್ನು ಕಂಡ್ರೇ ಆಗಲ್ಲ. ಆ್ಯಂಡ್ ಈ ವೀಡಿಯೋಸನ್ನು ಅವ್ರು ನೋಡ್ತಾ ಇದ್ದರೆ ಅವರಿಗೇನೆ ಗೊತ್ತಾಗ್ಬೋದು ಯಾರಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ಪರ್ಸ್ನಲಾಗಿ ಯಾರನ್ನು ಕೂಡ ನಾನು ಇದು ಮಾಡಲ್ಲ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಪರ್ಸ್ನಲ್ ಟಾರ್ಗೆಟ್ ಅಂತೂ ಯಾರನ್ನು ಮಾಡಲ್ಲ. ನಾನು ಆಲ್ ಓವರ್, ನನಗೆ ಯಾರೇ ಏನೇ ಅಂದರೂ ನಾನು ಆಲ್ ಓವರಾಗೆ ನಾನು ಹೇಳ್ಬಿಡ್ತೀನಿ. ಸೊ ನನ್ನ ಲಾಸ್ಟ್ ಕಂಪ್ನೀಲಿ ಒಂದು 2 ಮೆಂಬರ್ಸ್ ಕಚ್ಚಡಗಳು ನನಗೆ ಎಷ್ಟು ಒಂದು ಏನಂತಾರೆ, ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕೆ ಆಗಲ್ಲ ಅಂಥ ಒಂದು ನಾರ್ತಾ ಇರೋವಂಥ ಗುಣ ಅವ್ರದ್ದು. ಸೊ ತುಂಬ ಅಂದರೆ ತುಂಬ ಇರಿಟೇಷನ್ ಆಗಿತ್ತು. ಆ್ಯಂಡ್ ಜಸ್ಟ್ ವಾಕ್ ಅವೇ ಆ ಕಂಪ್ನಿಯಿಂದ ಅಷ್ಟೇ. ನಾನು ಮಾಡೋದಕ್ಕೆ ನೂರಲ್ಲ ಸಾವಿರಾರು ಕೆಲಸ ಇದೆ. ಸೊ ಅವರೇ ಆ ಕಂಪ್ನೀಲಿ ಕೊಳ್ತು ಬಿದ್ದಿರಬೇಕಿದ್ರೆ ನಮಗೇನ್ರಿ ಬಂದಿದೆ? ನಾವು ಎಜುಕೇಟೆಡ್, ನಾವು ಕ್ವಾಲಿಫೈಡ್, ನಾವು ಇಷ್ಟೊಂದೆಲ್ಲ ಇರಬೇಕಿದ್ರೆ ನಾವು ಬೇರೆದಕ್ಕೆ ಜಂಪ್ ಆಗ್ಬೋದಲ್ಲ, ಏನಕ್ಕೆ ಒಂದೇ ಕಂಪ್ನೀಲಿ ಕೊಳಿತಾ ಇರಬೇಕು? ಸೊ ನಾನು ಇಷ್ಟೇ ಹೇಳೋದು, ಅಂಥ ಕಚ್ಚಡ ಮ್ಯಾನೇಜರ್ಸ್ಗೆ ನಾನು ಹೇಳೋವಂಥದ್ದು, ಅವರು ನಾಲಾಯಕ್ ಅಷ್ಟೇ. ನನ್ನ ಒಂದು ಒಪಿನಿಯನ್ ಪ್ರಕಾರ ಅವ್ರು ನಾಲಾಯಕ್, ಏನಕ್ಕೂ ಏನಕ್ಕೂ ಆಗದೆ ಇರೋ ಬರೋರು ಅವರು. ಒಂದು ಹೆಣ್ಮಕ್ಳ ಹತ್ರ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿರಲ್ಲ, ಒಂದು ಹೆಣ್ಮಕ್ಳ ಹತ್ರ ಹೆಂಗೆ ನಡ್ಕೋಬೇಕು ಅಂತ ಗೊತ್ತಿರಲ್ಲ, ಒಂದು ಹೆಣ್ಮಕ್ಳನ್ನ ಹೆಂಗೆ ನೋಡಬೇಕು ಅಂತ ಗೊತ್ತಿರಲ್ಲ, ಅಂಥವ್ರನ್ನೆಲ್ಲ ಮ್ಯಾನೇಜರ್ ಪಟ್ಟಕ್ಕೆ ಹೋಗ್ಬಿಟ್ಟು ಇಟ್ಟಿರ್ತಾರೆ. ಇಂಥವರಿಗೆಲ್ಲ ಸಪೋರ್ಟ್ ಮಾಡೋ ಅಂಥವ್ರು ಇದ್ದಾರಲ್ಲ, ಅವರು ಅಂಥವ್ರೆ. ಸೊ ಇವತ್ತು ಈ ಮಾತನ್ನು ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ರ್ಯಾಂಡಮಾಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. And thanks a lot.